ಗೀತ ರಚನೆ ಅಂತ ಅಲ್ಲ ಅದು, ನನಗೆ ಡಿ ಸಿ ಎಮ್ ಅವರು ಆರ್ಡ್ರ್ ಮಾಡಿದ್ದಾರೆ. ಒಂದೇ ಮಾತು, ಯಾರು ನೋಡಿರಬಾರ್ದು, ಆ ಥರ ಒಂದು ಅದ್ಭುತವಾಗಿ ಕಾವೇರಿ ತಾಯಿಗೆ ಆರತಿಯನ್ನು ಮಾಡ್ಬೇಕು ನಾವು. ಇಡೀ ಭಾರತದಲ್ಲ, ಇದು ಇಡೀ ವಿಶ್ವನೇ ನಮ್ಮ ಕಾವೇರಿ ತಾಯಿನ ತಿರುಗಿ ನೋಡ್ಬೇಕು, ಏನಪ್ಪ ಇದು ಹಿಂಗೆ ಮಾಡಿದ್ರು ಅಂತ. ಅದಕ್ಕೋಸ್ಕರ ಎಲ್ಲ ಕಡೆ ಎಲ್ಲ ದೇವಸ್ಥಾನಗಳಿಗೆ, ಹರಿದ್ವಾರ, ಋಷಿಕೇಶ್, ವಾರಣಾಸಿ ಎಲ್ಲ ಕಡೆ ಅನ್ವೇಷಣೆ ನಡೀತಾ ಇದೆ. ಇಲ್ಲಿ ನೋಡಿದಾಗ ನನಗೆ ಅದ್ಭುತ ಅನಿಸಿದ್ದು ಒಂದೇ, ಪರ್ಟಿಕ್ಯುಲರಾಗಿ ದೊಡ್ಡ ದೇವಸ್ಥಾನ ಯಾವುದೂ ಇಲ್ಲ. ಇಲ್ಲಿ ನಡೀತಾ ಇರೋದೇ ಗಂಗೆಗೆ, ಗಂಗೆ ನೀರು, ತಾಯಿ ಅವರೇ ದೇವರು ಅಂತ ನಂಬ್ತಾ ಇರೋಂಥ ಇದೆ. ಆಕಾಶ, ಭೂಮಿ, ನೀರು, ಅದೇ ದೇವರು. ಇಲ್ಲಿ ಎಲ್ಲೂ ನೋಡಿದ್ರೂ ಕೂಡ ನಿಮಗೆ ದೇವಸ್ಥಾನ ಯಾವುದೋ ಪರ್ಟಿಕ್ಯುಲರಾಗಿ ಇಂಥದ್ದೇ ದೇವಸ್ಥಾನ ಅಂತ ಇಲ್ಲ. ಈ ತಾಯಿಗೆ ಮಾತ್ರ ಪೂಜೆ ನಡೆಯುವಂಥ ಇಲ್ಲಿ ದಿವಸಕ್ಕೆ ನನ್ನ ಪ್ರಕಾರ ಲಕ್ಷಾಂತರ ಜನ ಸೇರ್ತಾರೆ. ಅದು ಆರತಿ ಟೈಮಲ್ಲಿ ಇದು ತುಂಬ ಟ್ರೆಡಿಷ್ನಲ್ ಆಗಿ, ಸ್ಪಿರಿಚುವಲ್ ಆಗಿ, ಧಾರ್ಮಿಕವಾಗಿ ನಡ್ಕೊಂಬರ್ತಾ ಇದೆ. ಅವರು ನಮಗೆ ಅವರು ಸಲಹೆ ಕೊಟ್ಟಿರೋದು ಅದೇ, ಧಾರ್ಮಿಕವಾಗಿ ನಡೆದಾಗ ಅದಕ್ಕೆ ಬೆಲೆ ಜಾಸ್ತಿ ಇರುತ್ತೆ, ಜನಕ್ಕೆ ಭಕ್ತಿ ಇರುತ್ತೆ ಅಂತ. ಅದನ್ನು ಅದ್ರ ಪ್ರಕಾರ ನಮ್ಮ ಸಿ ಎಮ್ ಹೇಳಿರೋ ಪ್ರಕಾರ, ಡಿ ಸಿ ಎಮ್ ಸರ್ ನಮಗೆ ಕೊಟ್ಟಿರೋ ಆರ್ಡ್ರ್ ಪ್ರಕಾರ, ಬರೀ ಸೌಂಡಲ್ಲ, ಮ್ಯೂಸಿಕ್ಕಲ್ಲ, ಆರ್ ಜನರನ್ನ ಯಾವ ಥರ ಪ್ರಪಂಚದಿಂದ ಎಲ್ಲ ಜನರನ್ನು ಅಲ್ಲಿ ಬಂದು ಆ ಆರತಿನ ನೋಡ್ಬೇಕು, ಕಾವೇರಿ ತಾಯಿ ಆರತಿನ ಆ ಥರ ಮಾಡ್ತೀವಿ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.